ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಅದು ಮೈತ್ರಿ ಪಕ್ಷದಲ್ಲಿ ಆಗ್ತಾ ಇರುವಂತಹ ಸೀಟು ಹಂಚಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸುದ್ದಿ. ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದಲ್ಲಿ ಸೀಟು ಹಂಚಿಕೆಯ ಫೈಟ್ ಇನ್ನೂ ಮುಂದುವರೆದಿದೆಯಾ? ಎಸ್, ಮೂರು ಕ್ಷೇತ್ರಗಳಿಗೆ HD Kumaraswamy ಅವರು ಪಟ್ಟು ಹಿಡಿದಿದ್ದಾರೆ. ಎರಡು ಕ್ಷೇತ್ರ ಬಿಟ್ಟುಕೊಡೋದಿಕ್ಕೆ ಬಿಜೆಪಿ ಹೈಕಮಾಂಡ್ ಪ್ಲಾನ್ ಮಾಡಿದೆ. mandya, ಕೋಲಾರ ಮತ್ತು ಹಾಸನ ಬೇಕು ಅಂತ ದಳಪತಿಗಳು ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ. ನಿನ್ನೆ ಕೋರ್ ಕಮಿಟಿ ಸಭೆ ನಡೆಸಿ ಮೂರು ಕ್ಷೇತ್ರ ನಮ್ಮದು ಅಂತ ಮಾಧ್ಯಮದ ಮುಂದೆ ಹೇಳಿಕೆಯನ್ನ ಕೊಟ್ಟರು ಕುಮಾರಸ್ವಾಮಿ. ಬಿಜೆಪಿ ಹೈಕಮಾಂಡ್ ಒಪ್ಪಿಗೆಯನ್ನ ಪಡೆಯದೇನೆ ಕುಮಾರಸ್ವಾಮಿ ಘೋಷಣೆ ಮಾಡ್ಬಿಟ್ರ? ಮೊನ್ನೆ ಅಮಿತ್ ಶಾ ಅವ್ರ ಜೊತೆ ಮಾತುಕತೆಯನ್ನ ನಡೆಸಿದ್ರು ಕುಮಾರಸ್ವಾಮಿ. ಆ ಸಭೆಯ ಬಳಿಕ ಮಾಧ್ಯಮಗಳಿಗೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಕೊಡದೆ ಕುಮಾರಸ್ವಾಮಿ ತೆರಳಿದ್ರು. ನಿನ್ನೆ ಕೋರ್ ಕಮಿಟಿ ಸಭೆ ನಡೆಸಿದ್ರು. ಆ ಸಭೆಯಲ್ಲಿ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ರು. ಅದಾದ ನಂತರ ಮೂರು ಕ್ಷೇತ್ರ ನಮ್ದು, ಹಾಸನ, mandya ಹಾಗೂ ಕೋಲಾರ, ಈ ಮೂರು ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಸ್ಪರ್ಧೆ ಮಾಡ್ತಾರೆ ಅಂತ ಕುಮಾರಸ್ವಾಮಿ ಮಾಧ್ಯಮದ ಮುಂದೆ ಹೇಳಿದ್ರು. ಇವತ್ತು ಜೆಡಿಎಸ್ಗೆ ಎಷ್ಟು ಸೀಟು ಚರ್ಚೆ ಆಗಿಲ್ಲ ಅನ್ನೋದು ವಿಜೇಂದ್ರ ಅವರಿಂದ ಬರ್ತಾ ಇರುವಂತಹ ಮಾಹಿತಿ. ಸೀಟ್ ಹಂಚಿಕೆಯ ಬಗ್ಗೆ ಬಿಜೆಪಿ ಹೇಳಿಲ್ಲ. ನಾನು ಆರೇಳು ಸೀಟ್ ಕೇಳಿಲ್ಲ, ಕೇಳಿದ್ದೆ ಮೂರರಿಂದ ನಾಲ್ಕು ಸೀಟು ಅಂತ ಕುಮಾರಸ್ವಾಮಿ ಹೇಳ್ತಾರೆ. ನಮ್ಮ ಶಕ್ತಿ ಅವರಿಗೂ ಗೊತ್ತಿದೆ, ಮೂರ್ನಾಲ್ಕು ಸೀಟು ಸಿಗುವ ನಂಬಿಕೆ ಇದೆ. ಎರಡು ಸೀಟ್ಗೆ ಇಷ್ಟೆಲ್ಲ ಪ್ರಯತ್ನ ಮಾಡ್ಬೇಕಾ, ಮೈತ್ರಿ ಮಾಡ್ಬೇಕಾ? ನಾವೇ ನಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಗೆಲ್ಲಿಸ್ಕೊಂಡು ಬರ್ತಾ ಇದ್ವಿ. ಕೇವಲ ಎರಡು ಸೀಟ್ಗೋಸ್ಕರ ಮೈತ್ರಿ ಮಾಡ್ಕೋಬೇಕಾಗಿತ್ತಾ ಅನ್ನೋದು ಕುಮಾರಸ್ವಾಮಿ ಹಾಗೂ ಜೆಡಿಎಸ್ ಪಕ್ಷದ ಪ್ರತಿಯೊಬ್ಬ ನಾಯಕರ ಮಾತು.
ನಾನು ಏನು ಆರು ಸೀಟು ಏಳು ಸೀಟು ಏನು ಕೇಳಿಲ್ಲ. ನಾನು ಅವರ ನಮ್ಮ ಒಂದು ನಡುವೆ ಮಾತುಕತೆ ನಡೆದಂಥ ದಿನದಿಂದಲೂ ನಾವು ಕೇಳಿರ್ತಕ್ಕಂಥದ್ದೇ ಮೂರು ಸೀಟು, ಮೂರರಿಂದ ನಾಲ್ಕು ಸೀಟ್ ಕೇಳಿದ್ದೇವೆ. ಬಹುಶಃ ನಮ್ಮ ಶಕ್ತಿ ಅವ್ರಿಗೂ ಗೊತ್ತಿದೆ. ಮೂರರಿಂದ ನಾಲ್ಕು ಸೀಟನ್ನು ಇವತ್ತು ಕೊಡ್ತಾರೆ ಅಂತಕ್ಕಂಥ ನಂಬಿಕೆಯನ್ನು ನಾನು ಇಟ್ಕೊಂಡಿದ್ದೇನೆ. ಹಾಸನದಲ್ಲಿ ಮತ್ತು ಮಂಡ್ಯದಲ್ಲಿ ಈಗಲೂ ಹೇಳ್ತೀನಿ, ಸ್ವತಂತ್ರವಾಗಿ ನಮ್ಮ ಅಭ್ಯರ್ಥಿಗಳು ಗೆಲ್ತಾರೆ. ಇವತ್ತು ಹಲವಾರು ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದ ಸ್ಟ್ರೆಂತ್ ಏನಿದೆ ಅದು ಧಾರೆ ಎರೆದ್ರೇ ಇವತ್ತು ಬಿ ಜೆ ಪಿಗೆ ಪ್ಲಸ್ ಪಾಯಿಂಟ್ ಇರೋದಿಲ್ಲ. ಕರ್ನಾಟಕದ ರಾಜಕಾರಣವೇ ಬೇರೆ. ನಾನೀಗಾಗಲೇ ಹೇಳಿದ್ದೇನೆ, ಮೂರು ಕ್ಷೇತ್ರದಲ್ಲಿ ಜನತಾದಳದ ಅಭ್ಯರ್ಥಿಗಳು ಚುನಾವಣೆಗೆ ನಿಲ್ತಾ ಇದ್ದೇವೆ. ಹಾಸನ, mandya ಮತ್ತು ಕೋಲಾರ.
ನಮ್ಮ ರಾಷ್ಟ್ರೀಯ ನಾಯಕರು ಚರ್ಚೆ ಮಾಡಿದ ನಂತರ ನಾನು ಸ್ವತಃ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೇವೇಗೌಡಜಿ ಅವರ ಜೊತೆಲೂ ಕೂಡ ದೂರವಾಣಿ ಮುಖೇನ ನಾನು ಚರ್ಚೆ ಮಾಡಿದ್ದೇನೆ. ಹಾಗೆ ನನಗೆ ವಿಶ್ವಾಸ ಇದೆ, ಎಲ್ಲ ಒಟ್ಟಾರೆಯಾಗಿ ಎಲ್ಲ ಚರ್ಚೆಗಳು ಸರಿ ಹೋಗ್ತದೆ. ಅವ್ರಿಗೂ ಕೂಡ ಸಮಾಧಾನ ಆಗೋ ರೀತಿಯಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ಒಂದು ತೀರ್ಮಾನವನ್ನು ಮಾಡ್ತಾರೆ ಅನ್ನೋ ವಿಶ್ವಾಸ ನಮಗೂ ಕೂಡ ಇದೆ. ಭಾರತೀಯ ಜನತಾ ಪಾರ್ಟಿಯ ನಮ್ಮ ವರಿಷ್ಠರು ಮತ್ತು ಜೆ ಡಿ ಎಸ್ ಪಕ್ಷದ ವರಿಷ್ಠರು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ.
ಸರ್, ಈಗ
ಇಲ್ಲ ರೀ, ಅದು ಚರ್ಚೆ ನಡೀತಾ ನನಗೆ ಕೇಳಿದ್ರೆ ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದರೂ ಸಹ ಎಲ್ಲವಕ್ಕೂ ಕೂಡ ಸುಖಾಂತ್ಯ ಆಗ್ತದೆ. ಒಳ್ಳೆ ರೀತಿಯಲ್ಲಿ ನಮ್ಮ ಭಾರತ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದು ಅಲಯನ್ಸ್ ಏನಿದೆ, ಎನ್ ಡಿ ಎ ಅಲಯನ್ಸ್ ಏನಿದೆ, ಅದು ಸುಸೂತ್ರವಾಗಿ ಮುಂದುವರಿತದೆ.
ನಾವು ಪ್ರಾರಂಭಿಕ ಹಂತದಿಂದಲೂ ಮೂರು ಸ್ಥಾನಗಳನ್ನು ಕೇಳಿದ್ದೇವೆ ಅಂತಕ್ಕಂಥದ್ದು. ಬಿ ಜೆ ಪಿಯಿಂದ ನಮಗೆ ದೆಹಲಿಯ ಹೈಕಮಾಂಡ್ ಆಗಲಿ, ರಾಜ್ಯದ ಸ್ನೇಹಿತರಾಗಲಿ, ಈ ಕ್ಷಣದವರೆಗೆ ಇಂತಿಷ್ಟು ಸೀಟ್ಗಳ ಹಂಚಿಕೆ ಅಂತಕ್ಕಂಥದ್ದು ಸ್ಪಷ್ಟತೆ ಏನಿಲ್ಲ ಅಲ್ಲಿ. ನಾನು ಹಲವಾರು ಭೇಟಿ ಹಲವಾರು ಬಾರಿ ಭೇಟಿ ಮಾಡಿದಾಗಲೂ ನನ್ನ ಒಂದು ಮನವಿ ಏನಿದೆ ಅದನ್ನು ಗೌರವಯುತವಾಗಿ ಕಂಡಿದ್ದಾರೆ. ಮೂರು ಕ್ಷೇತ್ರಗಳ ವಿಷಯದಲ್ಲಿ ನಾವು ಕೇಂದ್ರ ಕೇಂದ್ರದ ಹೈಕಮಾಂಡ್ನಲ್ಲಿ ಮನವಿ ಇಟ್ಟಿರ್ತಕ್ಕಂಥ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅದರಲ್ಲಿ ಯಾವುದೇ ರೀತಿಯ ನಮ್ಮಲ್ಲಿ ವಿಶ್ವಾಸದ ಕೊರತೆಯಿಂದ ನಾನು ಹೇಳಿರ್ತಕ್ಕಂಥದ್ದು ಅಲ್ಲ. ಸಭೆಯಲ್ಲಿ ನಿನ್ನೆ ಏನು ಚರ್ಚೆ ಆಯಿತು ನಮ್ಮ ಕೋರ್ ಕಮಿಟಿನಲ್ಲಿ, ಆ ಹಿನ್ನೆಲೆಯಲ್ಲಿ ನಿಮ್ಮ ಗಮನ ಸೆಳೆದೆ ಅಷ್ಟೆ.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಜೆಡಿಎಸ್ ಬೀಟ್ನ ಪ್ರತಿನಿಧಿ ಸುರೇಶ್ ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್ ನಾತು ಕೂಡ ಇದ್ದಾರೆ. ಸುರೇಶ್, ನಿನ್ನೆ ನಡೆದಂತಹ ಜೆಡಿಎಸ್ನ ಕೋರ್ ಕಮಿಟಿ ಮೀಟಿಂಗ್, ಆ ಮೀಟಿಂಗ್ ನಲ್ಲಿ ಪ್ರಮುಖವಾಗಿ ಏನೆಲ್ಲ ಚರ್ಚೆ ಆಯ್ತು? ಆಮೇಲೆ ಬಿಜೆಪಿ ಹೈಕಮಾಂಡ್ ಒಪ್ಪಿಗೆಯನ್ನ ಪಡೆಯದೇನೆ ಕುಮಾರಸ್ವಾಮಿ ಮೂರು ಕ್ಷೇತ್ರ ಅಂತ ಅನೌನ್ಸ್ ಮಾಡ್ಬಿಟ್ರ? ಕೋಲಾರ ಕೊಡೋದಿಲ್ಲ ಅಂತ ಬಿಜೆಪಿ ಕಡೆಯಿಂದ ಹೇಳಲಾಗಿದೆಯಾ? ಏನ್ ಮಾಹಿತಿ ಇದೆ?
ವೀಣಾ, ಬಹಳ ಹಿಂದಿನಿಂದಲೂ ಅಂದರೆ ಈ ಮೈತ್ರಿಯ ಮಾತುಕತೆಯ ಆರಂಭದ ದಿನಗಳಿಂದಲೂ ಕೂಡ ಜೆ ಡಿ ಎಸ್ ಪಕ್ಷ ಮೂರರಿಂದ ನಾಲ್ಕು ಸ್ಥಾನಗಳನ್ನು ಪಡ್ಕೊಳ್ಳಬಹುದು ಅನ್ನುವಂಥ ಒಂದು ವಿಶ್ವಾಸದಲ್ಲಿತ್ತು. ಅದರಲ್ಲಿ ಕೋಲಾರ ಕೂಡ ಒಂದು ಪ್ರಮುಖವಾದಂತಹ ಕ್ಷೇತ್ರ. ತುಂಬ ದೊಡ್ಡ ಲೆಕ್ಕಾಚಾರಗಳೇನು ಬೇಕಾಗಿಲ್ಲ. mandya ಮತ್ತು ಹಾಸನ ಇವೆರಡು ಕ್ಷೇತ್ರಗಳಲ್ಲೂ ಕೂಡ ಜೆ ಡಿ ಎಸ್ ಪ್ರಬಲವಾಗಿದೆ ಅನ್ನುವಂಥ ವಿಚಾರ ಬಹುತೇಕ ಸಹಜವಾಗಿ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಈ ಎರಡೂ ಕ್ಷೇತ್ರಗಳನ್ನು ಮಾತ್ರ ಕೊಡೋದೇ ಆದರೆ ಅದಕ್ಕೆ ಮೈತ್ರಿ ಯಾಕೆ ಬೇಕಿತ್ತು ಅನ್ನುವಂಥ ನಿಟ್ಟಿನಲ್ಲಿ ಅನ್ನುವಂಥ ಅರ್ಥ ಬರುವಂಥ ರೀತಿಯಲ್ಲಿ ಕುಮಾರಸ್ವಾಮಿಯವರು ಈಗ ಮಾತಾಡಿರುವಂಥದ್ದು. ಅದನ್ನು ಹೊರತುಪಡಿಸಿದರೆ ಕೋಲಾರಕ್ಕೆ ಕೂಡ ಸಾಕಷ್ಟು ಪಟ್ಟು ಹಿಡಿದಿದ್ದಾರೆ ಜೆ ಡಿ ಎಸ್ನ ನಾಯಕರು ಅಂತ ಹೇಳಲಾಗ್ತಾ ಇದೆ. ಆ ಕೋಲಾರದ ವಿಚಾರವಾಗಿಯೇ ಒಂದು ಮೂರರಿಂದ ನಾಲ್ಕು ಸಭೆಗಳು ಇದುವರೆಗೂ ಕೂಡ ಕುಮಾರಸ್ವಾಮಿಯವರ ಮನೆಯಲ್ಲಿ ಮತ್ತೆ ನಿನ್ನೆ ಜೆ ಪಿ ಭವನದಲ್ಲಿ ನಡೆದಿರುವಂಥದ್ದು. ಬಹುತೇಕ ನಿನ್ನೆ ನಡೆದಂತಹ ಸಭೆಯಲ್ಲಿ ಕೋಲಾರವನ್ನು ಪಡೆದುಕೊಳ್ಳೇಬೇಕು ಶತಾಯಗತಾಯ ಅನ್ನುವಂಥ ರೀತಿಯಲ್ಲಿ ಜೆ ಡಿ ಎಸ್ನ ಕಾರ್ಯಕರ್ತರು, ಆ ಭಾಗದ ಪ್ರಮುಖ ಮುಖಂಡರು ಒತ್ತಾಯವನ್ನು ಹೇರಿರುವಂಥದ್ದು. ಹಾಗಾಗಿ ಆ ಒಂದು ಭಾವನೆಯನ್ನೇ ನಿನ್ನೆ ಕುಮಾರಸ್ವಾಮಿ ಅವರು ಮಾಧ್ಯಮಗಳ ಮುಂದೆ ಹಂಚಿಕೊಂಡಿದ್ದಾರೆ. ಕೋಲಾರ, mandya ಮತ್ತು ಹಾಸನ್ ಈ ಮೂರೂ ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ನ ಅಭ್ಯರ್ಥಿಗಳು ಇರ್ತಾರೆ, ಜೆ ಡಿ ಎಸ್ ಕಂಟೆಸ್ಟ್ ಮಾಡೇ ಮಾಡುತ್ತೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಕುಮಾರಸ್ವಾಮಿ ಕೂಡ ನಿನ್ನೆ ಮಾತಾಡಿರುವಂಥದ್ದು. ಅಂದರೆ ಕೇವಲ ಎರಡೇ ಎರಡು ಸ್ಥಾನಗಳಿಗೋಸ್ಕರ ನಾನು ಮೈತ್ರಿ ಮಾಡ್ಕೊಳ್ಬೇಕಾಗಿತ್ತ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಕುಮಾರಸ್ವಾಮಿ ಅವರು ಮಾತಾಡಿರುವಂಥದ್ದನ್ನು ನಾವು ಕೇಳಿದ್ದೇವೆ. ಹಾಗಾಗಿ ಮೂರನೇ ಸ್ಥಾನ ಅಂದರೆ ಕೋಲಾರ ಸಿಕ್ಕೇ ಸಿಗುತ್ತೆ ಅನ್ನುವಂಥ ವಿಶ್ವಾಸದಲ್ಲಿ ಈ ಕ್ಷಣಕ್ಕೂ ಜೆ ಡಿ ಎಸ್ನ ನಾಯಕರು ಇದ್ದಾರೆ. ಆ ವಿಶ್ವಾಸದಲ್ಲಿಯೇ ನಿನ್ನೆ ಕುಮಾರಸ್ವಾಮಿ ಅವರು ಮಾಧ್ಯಮಗಳ ಮುಂದೆ ಅನೌನ್ಸ್ ಮಾಡಿರುವಂಥದ್ದು, ಮೂರು ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿ ಇದ್ದೇ ಇರ್ತಾರೆ ಅನ್ನುವಂಥದ್ದು. ಕೇಂದ್ರ ಬಿ ಜೆ ಪಿ ನಾಯಕರು ಹೇಳುವ ಪ್ರಕಾರ ಸರ್ವೆ ರಿಪೋರ್ಟನ್ನು ಮುಂದಿಟ್ಟು mandya ಮತ್ತು ಹಾಸನ ಈ ಎರಡು ಕ್ಷೇತ್ರಗಳನ್ನು ನೀವು ತೆಗೆದುಕೊಳ್ಳಿ, ಕೋಲಾರದಲ್ಲಿ ಬಿ ಜೆ ಪಿ ಪರ ಅಲೆ ಇದೆ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಆದರೆ ಕೋಲಾರದಲ್ಲಿ ಮೂರು ಜನ ಜೆ ಡಿ ಎಸ್ನ ಶಾಸಕರಿದ್ದಾರೆ, ಹಾಗಾಗಿ ನಮ್ಮ ಶಕ್ತಿ ಇದೆ ಮತ್ತು ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ನ ಸಾಂಪ್ರದಾಯಿಕ ಮತಗಳಿವೆ, ಹಾಗಾಗಿ ನಮಗೆ ಕೋಲಾರ ಬೇಕು ಅನ್ನುವಂತಹ ಪಟ್ಟು ಜೆ ಡಿ ಎಸ್ನ ನಾಯಕರದ್ದು. ಇನ್ನೇನು ಇಂದು ಅಥವಾ ನಾಳೆ ಬಿ ಜೆ ಪಿಯ ಒಂದಷ್ಟು ಪಟ್ಟಿ ಬಿಡುಗಡೆ ಆಗಬೇಕಾಗಿದೆ, ಅಭ್ಯರ್ಥಿಗಳ ಹೆಸರು ಕೂಡ ಅನೌನ್ಸ್ ಆಗಬೇಕಾಗಿದೆ. ಆ ಸಂದರ್ಭದಲ್ಲಿ ಇದಕ್ಕೆ ಒಂದು ಸ್ಪಷ್ಟ ಉತ್ತರ ಸಿಗುತ್ತೆ. ಬಹುತೇಕ ಜೆ ಡಿ ಎಸ್ನ ನಾಯಕರ ವಿಶ್ವಾಸವನ್ನು ನೋಡೋದಾದರೆ ಕೋಲಾರ ಕೂಡ ಜೆ ಡಿ ಎಸ್ಗೆ ಸಿಗುವಂತಹ ಸಾಧ್ಯತೆಗಳು ಬಹುತೇಕ ಇದೆ. ಹಾಗಾಗಿಯೇ ನಿನ್ನೆ ಒಂದು ವಿಶ್ವಾಸದಲ್ಲಿ ಕುಮಾರಸ್ವಾಮಿ ಅವರು ಆ ಮಾತನ್ನ ಹೇಳಿರುವಂಥದ್ದು. ವೀಣಾ,
ಹಾಗಾದ್ರೆ ಇನ್ನೊಂದು ಸುತ್ತಿನ ಮೀಟಿಂಗ್ ಬಾಕಿ ಇದೆ ಅಂತ ಅರ್ಥ?
ಇಲ್ಲ, ಬಹುತೇಕ ಇನ್ನ ಮೀಟಿಂಗ್ ಅವಶ್ಯಕತೆ ಇಲ್ಲ ಅನ್ಸುತ್ತೆ.
ಹ್ಮ್
ಯಾಕೆಂತಂದ್ರೆ ಕುಮಾರಸ್ವಾಮಿ ಅವರು ಈಗಾಗಲೇ ಹೃದಯದ ಚಿಕಿತ್ಸೆಗಾಗಿ ಚೆನ್ನೈಗೆ ತೆರಳಿದ್ದಾರೆ. ಅವರು ಮೆಸೇಜನ್ನು ಕನ್ವೆ ಮಾಡಬೇಕಾಗಿತ್ತು ಬಿಜೆಪಿಯ ನಾಯಕರಿಗೆ, ಅದು ಯಾವ ರೀತಿ ತಲುಪಿಸ್ಬೇಕೋ ಆ ರೀತಿ ತಲುಪಿಸಿದ್ದಾರೆ. ಅದರ ಜೊತೆಯಲ್ಲಿ ದೇವೇಗೌಡರು ಕೂಡ ನಾನು ದೂರವಾಣಿ ಕರೆ ಮಾಡಿ ಮಾತಾಡ್ತೀನಿ ಮೋದಿ ಅವರ ಜೊತೆಯಲ್ಲಿ ಅನ್ನುವಂಥ ಒಂದು ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಇಪ್ಪತ್ತೈದನೇ ತಾರೀಕು ಅಷ್ಟೊತ್ತಿಗೆ ಅಂದರೆ ಇಪ್ಪತ್ನಾಲ್ಕಕ್ಕೆ ಕುಮಾರಸ್ವಾಮಿ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರೆ. ಈಗ ಅವರು ಚೆನ್ನೈ ಆಸ್ಪತ್ರೆಗೆ ಈಗಾಗಲೇ ತಲುಪಿದ್ದಾರೆ, ಇಪ್ಪತ್ನಾಲ್ಕಕ್ಕೆ ಡಿಸ್ಚಾರ್ಜ್ ಆಗ್ತಾರೆ. ಬಹುತೇಕ ಇಪ್ಪತ್ತೈದನೇ ತಾರೀಕು ನಾನು ಅಭ್ಯರ್ಥಿಗಳ ಹೆಸರನ್ನು ಘೋಷಣೆ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಇಪ್ಪತ್ತೈದು ಅಥವಾ ಇಪ್ಪತ್ತಾರು, ಒಂದು ದಿನ ಹೆಚ್ಚು ಕಮ್ಮಿ ಅವರು ತಮ್ಮ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡ್ತಾರೆ. ಅಷ್ಟರ ಒಳಗೆ ದೇವೇಗೌಡರು ಮತ್ತೊಂದು ಸುತ್ತಿನ ಮಾತುಕತೆಯನ್ನ ಬಿಜೆಪಿಯ ನಾಯಕರ ಜೊತೆಯಲ್ಲಿ ಮಾಡಬಹುದು. ಬಹುತೇಕ ಜೆ ಡಿ ಎಸ್ಗಂತೂ ಮೂರು ಸ್ಥಾನಗಳು ಸಿಗುವಂತಹ ಸಾಧ್ಯತೆ ಸದ್ಯಕ್ಕಂತೂ ಕಾಣಿಸ್ತಾ ಇದೆ ವೀಣಾ.
ಮತ್ತೊಂದು ಸುರೇಶ್, ಕೋಲಾರ ಕ್ಷೇತ್ರವನ್ನ ಜೆ ಡಿ ಎಸ್ಗೆ ಬಿಟ್ಕೊಡೋದೇ ಆದ್ರೆ ಈಗ ಕೋಲಾರದಲ್ಲಿ ಬಿಜೆಪಿ ಸಂಸದರಿದ್ದಾರೆ, ಮುನಿಸ್ವಾಮಿ ಬಹಳ ಕಾನ್ಫಿಡೆಂಟ್ ಆಗಿದ್ದಾರೆ ಕೋಲಾರ ಬಿಜೆಪಿನೇ ಉಳಿಸ್ಕೊಳ್ಳುತ್ತೆ ಅಂತ. ಸೊ ಒಂದು ವೇಳೆ ಜೆ ಡಿ ಎಸ್ಗೆ ಕೊಟ್ಟಂತಹ ಸಂದರ್ಭದಲ್ಲಿ ಅವರ ಮುಂದಿನ ನಡೆಯೂ ಕೂಡ ಪ್ರಶ್ನೆ ಆಗುತ್ತಲ್ವಾ?
ಖಂಡಿತ. ಈಗ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಬಿಜೆಪಿಯ ಸಂಸದರಿದ್ದಾರೆ. ಯಾವ ಕ್ಷೇತ್ರವನ್ನ ಬಿಟ್ಕೊಟ್ರು ಅಂದ್ರೆ ಹಾಸನವನ್ನ ಹೊರತುಪಡಿಸಿ ಮತ್ತೆ ಮಂಡ್ಯದಲ್ಲಿರುವಂಥದ್ದು ಸುಮಲತಾ ಆದರೂ ಕೂಡ ಅವರು ಕೂಡ ಬಿಜೆಪಿ ಬಿಜೆಪಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಸನವನ್ನ ಹೊರತುಪಡಿಸಿ ಬೇರೆ ಯಾವುದೇ ಕ್ಷೇತ್ರವನ್ನ ಬಿಟ್ಕೊಟ್ಟಿದ್ದೆ ಆದರೂ ಕೂಡ ಅದೊಂದು ರೀತಿ ಬಿಜೆಪಿಯ ಕ್ಷೇತ್ರವೇ ಆಗಿದೆ ಸದ್ಯಕ್ಕೆ. ಹಾಗಾಗಿ ಮೈತ್ರಿ ಧರ್ಮವನ್ನು ಪಾಲಿಸಬೇಕು ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಆ ಅಭ್ಯರ್ಥಿ ಜೆ ಡಿ ಎಸ್ ಅಭ್ಯರ್ಥಿಗೆ ಕೆಲಸವನ್ನ ಮಾಡಬೇಕು. ಪ್ರಮುಖವಾಗಿ ಕುಮಾರಸ್ವಾಮಿ ನಿನ್ನೆ ಹೇಳಿದಂಥ ಒಂದು ಮಾತನ್ನ ನಾವು ಗಮನಿಸಬೇಕಿಲ್ಲಿ.
ಎಸ್
ಹದಿನೆಂಟಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ, ಹದಿನೆಂಟು ಕ್ಷೇತ್ರಗಳಲ್ಲಿ ಬಹಳ ಕ್ಲಿಯರ್ ಆಗಿ ನಮ್ಮ ಮೂರರಿಂದ ನಾಲ್ಕು ಪರ್ಸೆಂಟ್ ಮತಗಳಿದೆ. ಈ ಮತಗಳು ಬಿಜೆಪಿ ಅಭ್ಯರ್ಥಿಗೆ ಟ್ರಾನ್ಸ್ಫರ್ ಆಗಬೇಕು.
ಹ್ಮ್ ಹ್ಮ್
ಅಂದ್ರೆ ಬಿಜೆಪಿ ಅಭ್ಯರ್ಥಿ ಗೆಲ್ಲಬೇಕು ಅಂತಂದ್ರೆ ಜೆ ಡಿ ಎಸ್ನ ಮತಗಳ ಅವಶ್ಯಕತೆ ಹದಿನೆಂಟು ಕ್ಷೇತ್ರಗಳಲ್ಲಿದೆ. ಇದನ್ನ ತಾವು ಕೂಡ ಗಮನದಲ್ಲಿಟ್ಕೊಳ್ಬೇಕು ಅನ್ನುವಂಥ ಒಂದು ಮೆಸೇಜನ್ನು ಕೂಡ ಪಾಸ್ ಮಾಡಿದ್ದಾರೆ. ಹಾಗಾಗಿ ಬಹುತೇಕ ಕಡೆಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಗೆಲ್ಲಬೇಕು ಅಂದ್ರೂ ಕೂಡ
ನಿಜ, ಆ ಕ್ಷೇತ್ರ ಗೆಲ್ಲೋದಕ್ಕಾಗದೆ ಹೋದ್ರೂ ಸೋಲಿಸುವಂತಹ ಎಲ್ಲ ಸಾಮರ್ಥ್ಯ ಇದೆ ಅನ್ನುವಂಥದ್ದು ಅವರ ಅರ್ಥ. ಆ ಪ್ರಶಾಂತ್, ಮೈತ್ರಿ ಸೀಟು ಹಂಚಿಕೆಯ ಕಗ್ಗಂಟು ಕಂಪ್ಲೀಟ್ ಆಗಿ ಮುಗೀತಾ ಅಥವಾ ಇನ್ನೂ ಹಾಗೇ ಇದೆಯಾ?
ಅಂಥದ್ದೊಂದು ಮೆಸೇಜ್.
ಗೊಂದಲ ಆ ಮುಗ್ದಿದ್ಯಾ?
ನೋಡಿ ಭಾವನಾ, ಅನೇಕ ಬಾರಿ ಕುಮಾರಸ್ವಾಮಿ, ಅಮಿತ್ ಶಾ, ಕುಮಾರಸ್ವಾಮಿ ಅಮಿತ್ ಶಾ ಮತ್ತು ದೇವೇಗೌಡರು ಭೇಟಿಯಾದರೂ ಕೂಡ ಸ್ಪೆಸಿಫಿಕ್ ಸೀಟ್ಗಳ ಬಗ್ಗೆ ಹೈಕ ಬಿ ಜೆ ಪಿಯ ಹೈಕಮಾಂಡ್ ಕುಮಾರಸ್ವಾಮಿಯವ್ರ ಜೊತೆ ಚರ್ಚೆ ಮಾಡಿರಲಿಲ್ಲ.
ಹ್ಮ್ ಹ್ಮ್
ಒಂದು ಪದ್ಧತಿ ಈ ಎರಡು ಪಕ್ಷಗಳ ಸೀಟ್ ಹಂಚಿಕೆಗಳಲ್ಲಿ ಯಾವತ್ತೂ ಇರುತ್ತೆ. ಎರಡು ಪಕ್ಷಗಳಿದ್ದಾಗ ಎರಡೂ ಪಕ್ಷಗಳ ರಾಜ್ಯ ಪ್ರತಿನಿಧಿಗಳು ಕುಳಿತು ಕೇಂದ್ರದ ನಾಯಕರು ಕುಳಿತುಕೊಂಡು ಸೀಟ್ ಹಂಚಿಕೆಯನ್ನು ಮಾಡಲಾಗತ್ತೆ. ಅಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಕ್ರಿಯೆಗಳನ್ನು B J P high command ನಡೆಸಿಲ್ಲ. ನೇರವಾಗಿ ಕುಮಾರಸ್ವಾಮಿ ಜೊತೆ ಚರ್ಚೆ ನಡೆಸ್ತಾ ಇದ್ದಾರೆ. ಕುಮಾರಸ್ವಾಮಿ ಕೂಡ ಬಿ ಜೆ ಪಿಯ ರಾಜ್ಯ ನಾಯಕರ ಜೊತೆ ಸೀಟ್ ಹಂಚಿಕೆ ಬಗ್ಗೆ ಇಲ್ಲಿಯವರೆಗೂ ಚರ್ಚೆ ಮಾಡಿರಲಿಲ್ಲ. ಮೊನ್ನೆ ಕುಮಾರಸ್ವಾಮಿ ದಿಲ್ಲಿಗೆ ಹೋದಾಗ ನಮಗೆ ಬಂದಿರತಕ್ಕಂಥ ಮಾಹಿತಿಗಳ ಪ್ರಕಾರ ಮೊದಲು ಬಿ ಜೆ ಪಿ ಹೇಳಿತ್ತು, ಇಲ್ಲ ನಿಮಗೆ ಕೋಲಾರ ಮತ್ತು ಚ ಹಾಸನ ಬಿಟ್ಟುಕೊಡ್ತೀವಿ. ಕುಮಾರಸ್ವಾಮಿ ಹೇಳಿದರು ಸಾಧ್ಯವೇ ಇಲ್ಲ, mandya ಬಿಟ್ಟು ನಾವು ಮೈತ್ರಿಯನ್ನು ಮಾಡ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ, ಯಾಕೆ ಮಾಡ್ಕೋಬೇಕು ಅಂತಕ್ಕಂಥ ಪ್ರಶ್ನೆಯನ್ನು ಕುಮಾರಸ್ವಾಮಿ ಬಿ ಜೆ ಪಿ ನಾಯಕರ ಮುಂದಿಟ್ಟರು. ನಂತರ ಬಿ ಜೆ ಪಿ ನಾಯಕರು ಹೇಳಿದರು, ಹಾಗಿದ್ದರೆ ಸರಿ ಮಂಡ್ಯವನ್ನೇ ಕೊಡ್ತೀವಿ, ಆದರೆ ಮಂಡ್ಯವನ್ನು ಕೊಡಲಿಕ್ಕೆ ಸ್ವಲ್ಪ ಸುಮಲತಾ ಅವ್ರ ಜೊತೆ ನಾವು ಚರ್ಚೆಯನ್ನು ಮಾಡಬೇಕಾಗತ್ತೆ, ಏಕಾಏಕಿ ಬಿಟ್ಕೊಡ್ಲಿಕ್ಕೆ ಆಗಲ್ಲ, mandya ಹಾಸನ ಕೊಡ್ತೀವಿ, ಕೋಲಾರ ನಮ್ಮ ಸಂಸದರಿದ್ದಾರೆ, ಅವರೇ ಚುನಾವಣೆಗೆ ನಿಲ್ತಾರೆ ಅಂತಕ್ಕಂಥದ್ದನ್ನು ಬಿ ಜೆ ಪಿ ಹೇಳಿತು. ಆಗ ಕುಮಾರಸ್ವಾಮಿ ಕೋಪಗೊಂಡರು. ನಾವು ಎರಡು ಕು mandya ಹಾಸನ ನಾವು ಅನೇಕ ಬಾರಿ ಗೆದ್ದಿದ್ದೀವಿ, ಹಾಸನ ನಮ್ಮ ಸ್ವಂತ ಬಲದ ಮೇಲೆ ಗೆಲ್ತೀವಿ, mandya ನಮ್ಮ ಸ್ವಂತ ಬಲದ ಮೇಲೆ ಗೆಲ್ತೀವಿ, ನೀವು ಯಾಕೆ ಬೇಕು ಬಿ ಜೆ ಪಿ ಜೊತೆ ಯಾಕೆ ಮೈತ್ರಿ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಕುಮಾರಸ್ವಾಮಿ ಕೇಂದ್ರದ ನಾಯಕರಿಗೆ ಕೇಳಿದ್ದಾರೆ. ನಂತರ ಇನ್ನೊಂದು ಮಾತನ್ನು ಬಿ ಜೆ ಪಿಯ ರಾಷ್ಟ್ರೀಯ ನಾಯಕರು ಕುಮಾರಸ್ವಾಮಿ ಅವ್ರಿಗೆ ಹೇಳಿದರು, ಇಲ್ಲ ನಿಖಿಲ್ ಕುಮಾರಸ್ವಾಮಿ ಮಂಡ್ಯಕ್ಕೆ ನಿಲ್ಲೋದು ಬೇಡ, ನೀವೇ ನಿಲ್ಲಬೇಕು ಮಂಡ್ಯಕ್ಕೆ ಅಂತಕ್ಕಂಥ ಪ್ರಸ್ತಾವನೆಯನ್ನಿಟ್ಟಾಗ ಸ್ವಲ್ಪ ಮಟ್ಟಿಗೆ ಕುಮಾರಸ್ವಾಮಿ ಕೋಪಗೊಂಡಿದ್ದಾರೆ ಅಂತ ಜೆ ಡಿ ಎಸ್ ಮೂಲಗಳು ಹೇಳ್ತಾ ಇವೆ. ಕಾರಣ ಇಷ್ಟೇ, ಪ್ರಜ್ವಲ್ ಬಗ್ಗೆನೂ ಸರ್ವೆಯಲ್ಲಿ ವ್ಯತಿರಿಕ್ತ ಒಪಿನಿಯನ್ ಇದೆ ಅಂತಕ್ಕಂಥದ್ದನ್ನ ಬಿ ಜೆ ಪಿ ಹೇಳಿತ್ತು. ನಿಖಿಲ್ ಅವರು ಬೇಡ, ಇಲ್ಲ ಅಂದರೆ ಇಬ್ಬರೂ ನಿಂತು ಡಾಕ್ಟರ್ ಮಂಜುನಾಥ್ರಿಗೆ ಟಿಕೆಟ್ ಕೊಟ್ಟರೆ ಜನ ಮಾತನಾಡ್ಕೊಳ್ತಾರೆ, ಬಿ ಜೆ ಪಿ ಏನು ಪರಿವಾರವಾದದ ಬಗ್ಗೆ ಮಾತನಾಡುತ್ತೆ, ಬಿ ಜೆ ಪಿಯ ಮಿತ್ರ ಪಕ್ಷ ಎಲ್ಲ ಒಂದೇ ಕುಟುಂಬಕ್ಕೆ ಟಿಕೆಟ್ ನೀಡಿದೆ ಅಂತಕ್ಕಂಥದ್ದನ್ನು ಬಿ ಜೆ ಪಿ ನಾಯಕರು ಹೇಳಿದಾಗ ಈಗ ಅಂತಿಮವಾಗಿ ಎರಡು ದಿನಗಳ ಹಿಂದೆ ಕುಮಾರಸ್ವಾಮಿ ಮಂಡ್ಯದಲ್ಲಿ ಸಮಾವೇಶ ಮಾಡಿ ದಿಲ್ಲಿಗೆ ಹೋದಾಗ ಇಲ್ಲ ನಿಖಿಲ್ ನಿಲ್ತಾರೆ ಮಂಡ್ಯಕ್ಕೆ ಅಂತಕ್ಕಂಥ ವಾತಾವರಣವಿತ್ತು. ಆದರೆ ನಿನ್ನೆ ಸಂಜೆಯಿಂದ ಕುಮಾರಸ್ವಾಮಿ ಆಪ್ತ ಬಳಗ ಹೇಳ್ತಾ ಇದೆ ಎಚ್ ಡಿ ಕೆನೇ ಅಲ್ಲಿ ಮಂಡ್ಯಕ್ಕೆ ನಿಲ್ತಾರೆ ಅಂತಕ್ಕಂಥದ್ದು. ಕೋಲಾರದ ಪ್ರಶ್ನೆ ಬಂದಾಗ ಅಧಿಕೃತವಾಗಿ ಬಿ ಜೆ ಪಿ ಯಾವುದೇ ರೀತಿಯಾಗಿರ್ತಕ್ಕಂಥ ನಿರ್ಧಾರವನ್ನು ಮಾಡಿರಲಿಲ್ಲ. ಕುಮಾರಸ್ವಾಮಿ ನಿನ್ನೆ ಏಕಪಕ್ಷೀಯವಾಗಿ ಇಲ್ಲ ಕೋಲಾರಕ್ಕೆ ನಮ್ಮದೇ ಅಭ್ಯರ್ಥಿ ಇದ್ದಾರೆ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ನನಗನ್ಸುತ್ತೆ ಕೋಲಾರವನ್ನು ಇಟ್ಕೊಂಡು ಬಿ ಜೆ ಪಿ ಮೈತ್ರಿಯನ್ನು ಮುರಿಲಿಕ್ಕಿಲ್ಲ. ಬಿ ಜೆ ಪಿ ಎರಡು ಹೆಜ್ಜೆ ಹಿಂದಿಟ್ಟು ಸರಿ ಕೋಲಾರ ಕೂಡ ನೀವು ತೆಗೆದುಕೊಳ್ಳಿ ಅಂತಕ್ಕಂಥದ್ದನ್ನು ಹೇಳುತ್ತೆ. ಆದರೆ ಕುಟುಂಬ ರಾಜಕಾರಣ ಏನು ಮಕ್ಕಳು ಎಲ್ಲ ಈಗ ಪ್ರಜ್ವಲ್ಗೂ ಟಿಕೆಟು, ನಿಖಿಲ್ಗೂ ಟಿಕೆಟು, ಬಿ ಜೆ ಪಿಯಿಂದ ಡಾಕ್ಟರ್ ಮಂಜುನಾಥ್ರಿಗೂ ಟಿಕೆಟು, ಇದು ನಮಗೆ ಇರುಸುಮುರುಸಾಗ್ತಾ ಇದೆ ಅಂತಕ್ಕಂಥದ್ದನ್ನು ಕುಮಾರಸ್ವಾಮಿ ಅವರಿಗೆ ಬಿ ಜೆ ಪಿ ನಾಯಕರು ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದ್ದಾರೆ. ಯಾಕೆ ನನಗನ್ಸುತ್ತೆ ಮೂರು ಕ್ಷೇತ್ರಗಳನ್ನು ಕೊಡ್ತಕ್ಕಂಥ ನಿರ್ಣಯವನ್ನು ಬಿ ಜೆ ಪಿ high command ಕೂಡ ಇವತ್ತಿನ ಸಭೆಯಲ್ಲಿ ಮಾಡ್ಬೋದು. ಇವತ್ತು ಸಂಜೆ ಒಂದು ಕೋರ್ ಕಮಿಟಿ ಸಭೆ ದಿಲ್ಲಿಯಲ್ಲಿ ನಡೀತಾ ಇದೆ.
ಹೌದು.
ಅದರಲ್ಲಿ ಜೆ ಪಿ ನಡ್ಡಾ, ವಿಜಯೇಂದ್ರ, ಯಡಿಯೂರಪ್ಪನವರು, ರಾಜೇಶ್ ಇವರೆಲ್ಲರೂ ಕೂಡ ಆ ಒಂದು ಸಭೆಯಲ್ಲಿ ಭಾಗವಹಿಸ್ತಾರೆ. ಅಂತಿಮವಾಗಿ ಬಿ ಜೆ ಪಿ ಮೂರು ಟಿಕೆಟ್ ಕೊಟ್ಟರೂ ಕೂಡ ಪ್ರಜ್ವಲ್ ರೇವಣ್ಣ ಮತ್ತು ನಿಖಿಲ್ ಕುಮಾರಸ್ವಾಮಿಯವರ ಟಿಕೆಟ್ ಬಗ್ಗೆ ಪ್ರಶ್ನೆಗಳನ್ನೆತ್ತಿದ್ದಾಗ ಕುಮಾರಸ್ವಾಮಿಯವರು ಹೇಳಿದರು, ನೀವು ಮೂರು ಬಿಟ್ಕೊಡ್ತೀರೋ ಬಿಟ್ಕೊಡಿ, ಅದರಲ್ಲಿ ಯಾರನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನು ನಾವು ನಿರ್ಧಾರ ಮಾಡ್ತೀವಿ ಹೊರತು ಅದನ್ನು ನೀವು ನಿರ್ಧಾರ ಮಾಡಬೇಡಿ ಅಂತಕ್ಕಂಥದ್ದನ್ನು ಕುಮಾರಸ್ವಾಮಿ ಕೇಂದ್ರದ ನಾಯಕರ ಗಮನಕ್ಕೆ ಪನ್ ತಂದಿದ್ದರು. ನಿನ್ನೆಯಿಂದ ಅವರ ಬಾಡಿ ಲ್ಯಾಂಗ್ವೇಜನ್ನು ಗಮನಿಸ್ತಾ ಇದ್ದಾಗ ಅವ್ರಿಗೆ ತೀವ್ರ ಇರುಸುಮುರುಸಾಗ್ತಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿತ್ತು. ಹೀಗಾಗಿ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಕಾಂಗ್ರೆಸ್ ನಾಯಕರ ವಿರುದ್ಧ ಸಿಡಿದೆದ್ದು ಕುಮಾರಸ್ವಾಮಿ ಚೆನ್ನೈಗೆ ತೆರಳಿದ್ದಾರೆ. ಇನ್ನೊಂದು ಸಭೆ ನಡೆತಕ್ಕಂಥ ಸಾಧ್ಯತೆಗಳು ಕಡಿಮೆ. ಇವತ್ತಿನ ಕೋರ್ ಕಮಿಟಿ ಸಭೆ ಏನು ಅಮಿತ್ ಶಾ, ಜೆ ಪಿ ನಡ್ಡಾ, ಯಡಿಯೂರಪ್ಪನವರು, ವಿಜಯೇಂದ್ರ ಇರ್ತಾರೆ. ಅಲ್ಲಿ ಬಿ ಜೆ ಪಿಯ ಉಳಿದ ಸೀಟ್ ಹಂಚಿಕೆಯ ಜೊತೆ ಜೊತೆಗೆ ಜೆ ಡಿ ಎಸ್ ಜೊತೆಗಿನ ಮೈತ್ರಿ, ಅದರ ಮುಂದಿನ ಒಟ್ಟಾರೆ ಸೀಟ್ ಹಂಚಿಕೆ, ಟಿಕೆಟ್ ಹಂಚಿಕೆ ಬಗ್ಗೆ ಕೂಡ ಚರ್ಚೆ ನಡೆಯುತ್ತೆ ಅನ್ನೋದನ್ನು ಬಿ ಜೆ ಪಿ ಮೂಲಗಳು ಹೇಳ್ತಾ ಇವೆ.
ಅಂದ್ರೆ ಪ್ರಶಾಂತ್, ಈಗಾಗಲೇ ಇಪ್ಪತ್ತು ಕ್ಷೇತ್ರಕ್ಕೆ ಬಿಜೆಪಿ ಟಿಕೆಟ್ ಅನೌನ್ಸ್ ಮಾಡಿದೆ, ಇನ್ನು ಎಂಟು ಕ್ಷೇತ್ರ, ಅದರಲ್ಲಿ ಮೂರು ಕ್ಷೇತ್ರ ಜೆ ಡಿ ಎಸ್ಗೆ ಅನ್ನೋದಾದ್ರೆ ಆ ಎಂಟು ಕ್ಷೇತ್ರವನ್ನ ಬಿಜೆಪಿ ಅನೌನ್ಸ್ ಮಾಡುತ್ತಾ ಅಥವಾ ಜೆ ಡಿ ಎಸ್ ಮೂರು ಕ್ಷೇತ್ರದ ಬಗ್ಗೆ ಅನೌನ್ಸ್ ಮಾಡುತ್ತಾ, ಹೇಗೆ ಅದು?
ವೀಣಾ, ಐದು ಹೆಸರುಗಳನ್ನು ಬಿ ಜೆ ಪಿ ಅನೌನ್ಸ್ ಮಾಡುತ್ತೆ, ಉಳಿದ ಮೂರು ಹೆಸರುಗಳನ್ನು ಜೆ ಡಿ ಎಸ್ ಇಲ್ಲಿ ಸ್ಥಳೀಯವಾಗಿ ಮಾಡುತ್ತೆ.
ಓಕೆ. ಹ್ಮ್ ಹ್ಮ್
ಪ್ರಶ್ನೆ ಇದ್ದದ್ದೇನು, ಮೂರು ಸೀಟ್ಗಳನ್ನು ಬಿಟ್ಕೊಟ್ಟಿದ್ದೀವಿ ಅನ್ನೋದನ್ನು ಬಿ ಜೆ ಪಿ ನಾಯಕರು ಇಲ್ಲಿವರೆಗೂ ಬಹಿರಂಗವಾಗಿ ಎಲ್ಲೂ ಹೇಳಿಲ್ಲ.
ಹೌದು. ಹ್ಮ್
ಸ್ವತಃ ಕುಮಾರಸ್ವಾಮಿ ಇವತ್ತಿನ ಪತ್ರಿಕಾಗೋಷ್ಠಿ ಹೇಳಿದರು, ಅಲ್ಲಿ ದಿಲ್ಲಿಯಲ್ಲೂ ಮೇಲೆ ಕನ್ಫ್ಯೂಷನ್ ಇದೆ, ಏನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಕನ್ಫ್ಯೂಷನ್ ಇದೆ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸಿದರು. ಪ್ರಾಯಶಃ ಇವತ್ತು ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಮತ್ತು ಬಿ ಜೆ ಪಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಇವರೆಲ್ಲರೂ ಕೂಡ ದಿಲ್ಲಿಗೆ ಹೋಗಿದ್ದಾರೆ, ಆರ್ ಅಶೋಕ್ ಕೂಡ ಹೋಗಿದ್ದಾರೆ. ಆ ಸಭೆಯಲ್ಲಿ ಜೆ ಡಿ ಎಸ್ಗೆ ಎಷ್ಟು ಸ್ಥಾನ ಬಿಟ್ಕೊಡೋದು, ಯಾವ್ಯಾವ್ದು ಬಿಟ್ಕೊಡೋದು, ಅದರ ಬಗ್ಗೆ ಪ್ರಾಯಶಃ ಬಿ ಜೆ ಪಿ high command ಕರ್ನಾಟಕದ ನಾಯಕರ ಜೊತೆ ಚರ್ಚೆ ನಡೆಸಲಿದೆ. ಒಂದು ವಿಚಿತ್ರ ಅಂದರೆ ಬಿ ಜೆ ಪಿ high command ಪದೇ ಪದೇ ಜೆ ಡಿ ಎಸ್ ನಾಯಕರ ಜೊತೆ ಈ ಬಗ್ಗೆ ಚರ್ಚೆ ಮಾಡ್ತೇ ಹೊರತು ಬಿ ಜೆ ಪಿಯ ರಾಜ್ಯ ನಾಯಕರನ್ನು ಏನು ಮಾಡೋದು, ಜೆ ಡಿ ಎಸ್ ಎಷ್ಟು ಸೀಟ್ ಬಿಟ್ಕೊಡೋದು ಅಂತಕ್ಕಂಥದ್ದನ್ನು ಅಧಿಕೃತವಾಗಿ ಎಲ್ಲೂ ಕೇಳಿಲ್ಲ.
ನಿಜ.
ಅದು ಪ್ರಾಯಶಃ ಎಲ್ಲೋ ಒಂದು ಕನ್ಫ್ಯೂಷನ್ಗೆ ಕಾರಣ ಆಗಿದೆ. ಯೂಸ್ವಲಿ ಏನಾಗುತ್ತೆ, ರಾಷ್ಟ್ರೀಯ ನಾಯಕರು ಕುಳಿತುಕೊಂಡು ಇಬ್ಬರೂ ರಾಜ್ಯ ನಾಯಕರನ್ನು ಕೂಡಿಸಿ ಎಷ್ಟು ಸೀಟು ಏನು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಂಡ ನಂತರ ಯಾವುದೇ ಪಕ್ಷ ತನ್ನ ಕೋರ್ ಕಮಿಟಿಗೆ ಹೆಸರುಗಳನ್ನು ಕಳುಹಿಸುತ್ತೆ. ಇಲ್ಲೇನಾಗಿದೆ ಅಂತಂದರೆ B J P high command ಇದನ್ನು ಹ್ಯಾಂಡಲ್ ಮಾಡ್ತಾ ಇದೆ, ರಾಜ್ಯ ನಾಯಕರಿಗೆ ಯಾವುದೇ ವಿಷಯ ಗೊತ್ತಿಲ್ಲ.
ಹೌದು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕಲಬುರಗಿಗೆ ಬಂದರು, ಜೆ ಡಿ ಎಸ್ ಅನ್ನು ಆಹ್ವಾನಿಸಿಲ್ಲ.
ಹ್ಮ್ ಹ್ಮ್
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಶಿವಮೊಗ್ಗಕ್ಕೆ ಬಂದರು, ಜೆ ಡಿ ಎಸ್ ಅನ್ನು ಆಹ್ವಾನಿಸಿಲ್ಲ.
ಹ್ಮ್
ಹೀಗಾಗಿ ಒಂದು ಇರುಸು ಮುರುಸು ನಿಶ್ಚಿತವಾಗಿ ಇಬ್ಬರು ಮೈತ್ರಿ ಪಕ್ಷಗಳಲ್ಲಿದೆ. ಜೊತೆ ಜೊತೆಗೆ ಎರಡೂ ರಾಜ್ಯ ನಾಯಕರೆಲ್ಲ ಇರುಸು ಮುರುಸಿದೆ. ನಿನ್ನೆ ಕುಮಾರಸ್ವಾಮಿ ಹೇಳಿದರು, ಅಂದರೆ ತೀವ್ರ ಬೇಸರವನ್ನು ಪತ್ರಿಕಾಗೋಷ್ಠಿ ಮೂಲಕ ವ್ಯಕ್ತಪಡಿಸಿದಾಗ ಅದರ ಡ್ಯಾಮೇಜ್ ಕಂಟ್ರೋಲ್ಗೆ ಇವತ್ತು ಇನ್ನೊಂದು ಪತ್ರಿಕಾಗೋಷ್ಠಿಯನ್ನು ನಡೆಸಬೇಕಾಯಿತು.
ಹ್ಮ್ ಹ್ಮ್ ಹೌದು.
ಯಾಕೆ ನನಗನ್ಸುತ್ತೆ B J P J D ಎಸ್ನಲ್ಲಿ ಎಲ್ಲವೂ ಸರಿ ಇಲ್ಲ.
ಹ್ಮ್ ಹ್ಮ್
ಅನೇಕ ಬಾರಿ ಮಾತುಕತೆಯ ಸಂದರ್ಭದಲ್ಲಿ ಎಲ್ಲವೂ ಸರಿ ಇರಲ್ಲ. ಆದರೆ ಅಕ್ರಾಸ್ the table ಚರ್ಚೆ ಮಾಡುವಾಗ ಎಲ್ಲ ಸ್ಟೇಕ್ ಹೋಲ್ಡರ್ಸ್ಗಳನ್ನು ಕರೆದು ಚರ್ಚೆ ಮಾಡುವ ಬದಲು ಒನ್ ಟು ಒನ್ ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ಕನ್ಫ್ಯೂಷನ್ಸನ್ನು ಇನ್ನೂ ಜಾಸ್ತಿ ಮಾಡ್ತಾ ಇದೆ ಅಂತ ಅನಿಸುತ್ತೆ.
ನಿಜ ನಿಜ. ಅದ್ರ ಬಗ್ಗೆ ಸ್ವಲ್ಪ ವರ್ಕೌಟ್ ಮಾಡಿದ್ರೆ ಈ ಎಲ್ಲ ಗೊಂದಲಗಳಿಗೆ ಒಂದು ಇತಿಶ್ರೀ ಹಾಡಬಹುದು ಅಂತ ಅನ್ಸತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.